ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ನನ್ನ ಚಾನಲ್ನ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂದ್ರೆ, ಒಂದು ವಿಶೇಷವಾಗಿರುವಂಥ ಸ್ಪೆಷಲ್ ಇಡ್ಲಿ ರೆಸಿಪಿಯನ್ನು ನಾನಿಲ್ಲೇ ತೊಗೊಂಡು ಬಂದೀನಿ ರೀ. ಅದು ಏನಪ್ಪ ಈ ಇಡ್ಲಿ ಸ್ಪೆಷಲ್ಲು ಅಂತಂದ್ರೆ, ಈ ಇಡ್ಲಿ ಮಾಡಾಕ ಅಕ್ಕಿ, ಉದ್ದಿನಬೇಳೆ, ಇಡ್ಲಿ ರವಾ, ಉಪ್ಪಿಟ್ಟು ರವಾ, ಬಾಂಬೆ ರವಾ, ಚುರುಮುರಿ ಯಾವುದೇ ಹಿಟ್ಟನ್ನು ನಾವಿಲ್ಲಿ ಉಪಯೋಗಿಸ್ತಾ ಇಲ್ಲ. ಮತ್ತು ಯಾವುದೇ ಕಾಳು ಬೇಳೆಯನ್ನು ಕೂಡ ನಾವಿಲ್ಲಿ ಮಿಕ್ಸಿಗೆ ಹಾಕಿ ರುಬ್ಬುತ್ತಾ ಇಲ್ಲ. ಮಿಕ್ಸಿ ಗ್ರೈಂಡರ್ ಅಂತ ನಮಗೆ ಬೇಡವೇ ಬೇಡ ರೀ. ಮತ್ತು ನೋಡ್ರಿ, ಅದು ಯಾವುದೂ ಉಪಯೋಗಿಸದೇ ನಾವು ತುಂಬ ಸೂಪರಾಗಿ ಪರ್ಫೆಕ್ಟಾಗಿ ಸ್ಪಾಂಜ್ ಥರ ಇರುವಂಥ ಹಳ್ಳಿ ಹಳ್ಳಿ ಥರ ಮಲ್ಲಿಗೆ ಹೂವಿನಂಗೆ ಮೆತ್ತ ಮೆತ್ತಗಿರುವಂಥ ಈ ಇಡ್ಲಿಯನ್ನು ಯಾವ ರೀತಿ ಮಾಡೋದಂತ ನಿಮಗೆ ತೋರಿಸ್ಕೊಡಕತ್ತೀನಿ ರೀ. ಇನ್ನೊಂದು ಏನಪ್ಪ ಅಂದ್ರೆ ಸ್ಪೆಷಲ್ ಬೆನಿಫಿಟು, ಈ ಇಡ್ಲಿ ತಿನ್ಬೇಕಂದ್ರೆ ನಮಗೆ ಚಟ್ನಿ ಸಾಂಬಾರು ಬ್ಯಾಡ್ರಿ, ಹಂಗೆ ತಿನ್ಬೋದು ನಾವು. ಬನ್ನಿ ಹಂಗಾದ್ರೆ ಇಷ್ಟು ಪರ್ಫೆಕ್ಟ್ ಆಗಿರುವಂಥ ಇಡ್ಲಿಯನ್ನು ಯಾವ ರೀತಿ ಮಾಡೋದಂತ ನೋಡೋಣ. ಇಡ್ಲಿ ಕತೆ ಜಾಸ್ತಿ ಆಯಿತು, ರೆಸಿಪಿ ಶುರು ಮಾಡೋಣ ಬನ್ನಿರಿ. ಮೊದಲಿಗೆ ನೋಡ್ರಿ, ಮಸಾಲ ರೆಡಿ ಮಾಡ್ಕೋಬೇಕಾ. ಈ ಮಸಾಲ ರೆಡಿ ಮಾಡ್ಕೊಳಕ್ಕೆ ನೋಡ್ರಿ, ಮೊದಲಿಗೆ ನಾನಿಲ್ಲಿ ಮೆಣಸಿನ್ಕಾಯನ್ನ ತೊಳ್ಕೊಂಡು ಒರೆಸ್ಕೊಂಡು ಸ್ವಲ್ಪ ಕಟ್ ಮಾಡಿ ಒಂದು ಪಾತ್ರೆಗೆ ಹಾಕ್ಕೊಂಡು ಗ್ಯಾಸ್ ಆನ್ ಮಾಡ್ಕೊಂಡೆ ರೀ. ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಫ್ರೈ ಮಾಡಾಕತ್ತೀನಿ ರೀ. ಏನಪ್ಪ ಇಷ್ಟೊಂದು ಮೆಣಸಿನ್ಕಾಯಿ ತೊಗೊಂಡ್ರಂತ ಗಾಬರಿ ಆಗಬೇಡ್ರ. ನನಗೆ ಇವತ್ತು ಅಡುಗೆಗೆ ತಿಂಡಿಗೆ ಏನೇನು ಬೇಕು, ಮೆಣಸಿನ್ಕಾಯಿ ಎಷ್ಟು ಬೇಕು ಅನ್ನೋದನ್ನು ಒಂದೇ ಸಲ ನಾನು ಫ್ರೈ ಮಾಡಿ ಇಟ್ಕೋತೀನಿ ರೀ. ಅದಕ್ಕೆ ಅಷ್ಟು ಹಾಕ್ಕೊಂಡೀನಿ ರೀ. ಸ್ವಲ್ಪ ಜೀರಿಗೆ, ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡು ಕಣ್ಣ ಕಣ್ಣ ಬೀಳುವಂಗೆ ಇದನ್ನು ಫ್ರೈ ಮಾಡಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡೇನಿ ರೀ. ಹಿಂಗೆ ಮಾಡಿ ನಾವು ಮೆಣಸಿನ್ಕಾಯಿ ಹಾಕೋದ್ರಿಂದ ನಮ್ಗೆ ಯಾವುದೇ ಅಡುಗೆ ಮಾಡಿದರೂ ಕೂಡ ರುಚಿ ತುಂಬ ಚೆನ್ನಾಗಿರ್ತೈತೆ ರೀ. ತಣ್ಣಗಾದ ನಂತರ ಒಂದು ಚಮಚ ಕಲ್ಲುಪ್ಪು ಹಾಕ್ಕೊಂಡು ಇದನ್ನು ತರಿ ತರಿಯಾಗಿ ರುಬ್ಕೊಂಬಂದ ಪಕ್ಕಕ್ಕೆ ಇಟ್ಕೊಳ್ರಿ ಇದನ್ನು. ಇನ್ನು ಮುಂದೆ ಏನು ಮಾಡೋದಂತ ನೋಡೋಣ ಬರ್ರಿ. ನಾವು ಇಡ್ಲಿ ಮಾಡ್ಬೇಕಂದ್ರೆ ಮೊದಲು ಹಿಂಗೆಲ್ಲ ಜೋಡಿಸಿ ಇಟ್ಕೋಬೇಕ್ರಿ. ಹಿಂಗೆ ಜೋಡಿಸಿ ಇಟ್ಕೊಳ್ಳೋದ್ರಿಂದ ನಮಗೆ ಡಬಲ್ ಬೆನಿಫಿಟ್ ಐತ್ರಿ. ಒಂದು ಟೈಮ್ ಸೇವ್ ಆಗತ್ತೆ ರೀ, ಮತ್ತು ಏನೂ ಮರೆಯಂಗಿಲ್ಲ ರೀ. ಇದ್ರೊಳಗೆ ಎರಡು ಸಾಮಗ್ರಿಯನ್ನು ನಾನು ಇಟ್ಟಿಲ್ಲ ರೀ, ಅವು ಸೀಕ್ರೆಟ್ ಸಾಮಗ್ರಿ ರೀ. ನಾನು ಈ ರೆಸಿಪಿ ಮಾಡ್ತಾ ಮಾಡ್ತಾ ಅವು ಸೀಕ್ರೆಟ್ ಸಾಮಗ್ರಿ ಯಾವ್ದು ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ ರೀ. ಈಗ ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡೀನಿ ರೀ. ಅದ್ರೊಳಗೆ ನೋಡ್ರಿ, ಇದು ಮೀಡಿಯಮ್ ಗಾತ್ರದ ಅವಲಕ್ಕಿ. ಈ ಕಡೆ ದಪ್ಪನೂ ಅಲ್ಲ, ಈ ಕಡೆ ತೆಳ್ಳಗುನೂ ಅಲ್ಲ. ನಾವು ಅವಲಕ್ಕಿ ಸೂಸ್ಲಾದು ಮಾಡ್ತೀವಲ್ರಿ, ಅದೇ ಅವಲಕ್ಕಿ ರೀ ಇದು. ಇದನ್ನು ಒಂದು ಕಪ್ಪಿನಕ್ಕಿಂತ ಸ್ವಲ್ಪ ಕಮ್ಮಿ ತೊಗೊಂಡೀನಿ ರೀ. ಅದನ್ನು ಇವಾಗ ಒಂದು ಪಾತ್ರೆ ಒಳಗೆ ಹಾಕೊಂಡೀನಿ ರೀ. ಸಾಣ್ಗಿ ಹಿಡ್ಕೊಂಡು ಕ್ಲೀನ್ ಮಾಡಿ ತೊಗೊಳ್ರಿ. ಲೋ ಫ್ಲೇಮ್ನೊಳಗೆ ಹುರಿಬೇಕ್ರಿ ಇದನ್ನು. ನಾವು ಹೈ ಫ್ಲೇಮ್ನೊಳಗೆ ಹುರಿದಿವಿ ಅಂತಂದ್ರೆ ಅಕ್ಕಿ ಆದಂಗೆ ಆಗತ್ತೆ ರೀ, ನಮ್ಮ ಇಡ್ಲಿ ಚಲೋ ಆಗಂಗಿಲ್ಲ ರೀ. ನಾವು ಹುರಿದ್ರ ಅವಲಕ್ಕಿ ನೋಡ್ರಿ, ಸೈಜಿನಲ್ಲಿ ಮಗ್ಗಬಾರ್ದು, ಸೈಜ್ನಲ್ಲಿ ಕಮ್ಮಿ ಆಗಬಾರ್ದು, ಅಗ್ಲ ಇರ್ಬೇಕ್ರಿ. ಎಲ್ಲಿ ತನಕ ಹುರಿಬೇಕು ನಾವು ಲೋ ಫ್ಲೇಮ್ನೊಳಗೆ ಅಂದ್ರೆ ಕಟ್ ಮಾಡಿದ್ರೆ ಕಟ್ ಆಗ್ಬೇಕ್ರಿ. ಭಾಳ ಕೈ ಸುಡಾಕತ್ತೈತ್ರಿ. ಈಗ ನೋಡ್ರಿ, ಈ ರೀತಿಯಾಗಿ ಪೀಸ್ ಪೀಸ್ ಆಗ್ಬೇಕ್ರಿ ನಮಗೆ. ಅಂದ್ರೆ ನಮ್ಮ ಇಡ್ಲಿ ಅನ್ನೋದು ಪರ್ಫೆಕ್ಟಾಗಿ ಬರ್ತಾವ್ರಿ. ಈಗ ಅವಲಕ್ಕಿ ನೋಡ್ರಿ, ನಮ್ದು ಎಲ್ಲಿ ಮಗ್ಗಿಲ್ಲ ಮತ್ತು ಗಟ್ಟಿಗಾಗಿಲ್ರಿ, ಅಗ್ಲ್ ಹಂಗೆ ಐತ್ರಿ. ಈಗ ತಟ್ಟಿಗೆ ಹಾಕೊಳಕತ್ತೀನಿ ನೋಡ್ರಿ ನಾನೀಗ, ಪರ್ಫೆಕ್ಟ್ ಆಗ್ಯಾವ್ರಿ ಈಗ. ಈಗ ಇದನ್ನು ಪಕ್ಕಕ್ಕೆ ಇಡ್ರಿ. ಈಗ ಇದನ್ನು ಪಾತ್ರಿನ ಒಂದು ಬಟ್ಟೆ ತೊಗೊಂಡ ಒರೆಸ್ರಿ. ಅಂದ್ರೆ ನಮ್ಮ ಅವಲಕ್ಕಿ ಡಸ್ಟ್ ಇರ್ತೈತಲ್ರಿ, ಅದು ಕ್ಲೀನ್ ಆಗ್ಬೇಕ್ರಿ. ಈಗ ಇದು ಒರೆಸ್ಕೊಂಡು ಇದ್ರೊಳಗೆ ಒಂದು ಸೌಟ ಎಣ್ಣೆ ಹಾಕ್ಕೊಂಡೀನಿ ರೀ.
ಅದ್ರೊಳಗೆ 2 ಚಮಚದಷ್ಟು ಹೆಸರು ಬೇಳೆ ರೀ, 1 ಚಮಚದಷ್ಟು ಜೀರಿಗೆ ರೀ. ನಾವು ಎಷ್ಟು ಹೆಸರು ಬೇಳೆ ಜಾಸ್ತಿ ಹಾಕ್ತೀವಿ ಅಷ್ಟು ಇಡ್ಲಿ ಟೇಸ್ಟ ಜಾಸ್ತಿ ಆಗುತ್ತೆ, ಹೆಚ್ಚು ಕಮ್ಮಿ ನೀವು ಮಾಡ್ಕೋಬೋದು. ಈಗ ಇದನ್ನು ಲೋ ಫ್ಲೇಮ್ ಒಳಗೆ ಹೆಸರು ಬೇಳೆನ ಚೆನ್ನಾಗಿ ಹೊಂಬಣ್ಣ ಬರ್ಬೇಕ್ರಿ, ಘಮ ಅನ್ನೋ ವಾಸನೆ ಬರ್ಬೇಕ್ರಿ. ಅದು ಅಲ್ಲಿವರೆಗೆ ನಾವು ಹುರಿಬೇಕ್ರಿ. ಈ ಹೆಸರು ಬೇಳೆ ವಾಸನೆ ನೋಡ್ರಿ ಸ್ವಲ್ಪ ಹೊಂಬಣ್ಣ ಬಂತು, ಗೋಲ್ಡನ್ ಬ್ರೌನ್ ಕಲರ್ ಆತಂದ್ರೆ ಘಮ ವಾಸನೆ ಬರಕ್ಕೆ ಚಾಲು ಆಗತ್ತೆ ರೀ ಅದರದ್ದು. ಈಗ ನೋಡ್ರಿ ಕೆಂಪಾಗಕತ್ತದಲ್ರಿ, ಜಲ್ದಿ ಆಗತ್ತೆ ಇದು. ಹೈ ಫ್ಲೇಮ್ ಇಡಕ್ಕೆ ಹೋಗ್ಬೇಡ್ರಿ, ಲೋ ಫ್ಲೇಮ್ನೊಳಗೆ ಹುರಿಬೇಕ್ರಿ ನಾವು ಇದನ್ನು. ನೋಡ್ರಿ ಇಷ್ಟು ಪರ್ಫೆಕ್ಟ್ ಆಗೈತ್ರಿ. ಈಗ ಇಷ್ಟ ಸಾಕ್ರಿ, ಜಾಸ್ತಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇಷ್ಟ ಬ್ರೌನ್ ಕಲರ್ ಆಗ್ಬೇಕ್ರಿ, ಜಾಸ್ತಿ ಕಮ್ಮಿನೂ ಬೇಡ, ಜಾಸ್ತಿ ಹೆಚ್ಚುನೂ ಬ್ಯಾಡ್ರಿ. ಈಗ ಪರ್ಫೆಕ್ಟ್ ಆಗೈತ್ರಿ. ಈಗ ಇದ್ರೊಳಗೆ 1 ಕಪ್ಪಿನಷ್ಟು ಈರುಳ್ಳಿಯನ್ನು ಜಾಸ್ತಿ ಸಣ್ಣಗಲ್ರೆ ಜಾಸ್ತಿ ದಮ್ ದಮ್ಗಲ್ರಿ, ಮೀಡಿಯಮ್ ಗಾತ್ರದಾಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಅದನ್ನು ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಇದನ್ನು ಸ್ವಲ್ಪ ಹುರಿಬೇಕ್ರಿ. ಇದನ್ನು ಹಸಿ ವಾಸನೆ ಹೋಗ್ಬೇಕ್ರಿ ಈರುಳ್ಳಿದು, ಅಷ್ಟೇ ಹುರಿಬೇಕ್ರಿ, ಜಾಸ್ತಿ ಹುರಿಬಾರ್ದ್ರಿ ನಾವು. ಈಗ ಇದು ನೋಡ್ರಿ ಪರ್ಫೆಕ್ಟ್ ಆತ್ರಿ, ಹಸಿ ವಾಸನೆ ಹೋಗೈತ್ರಿ ನಮ್ಮದು. ನೋಡ್ರಿ ಇಷ್ಟ ಆಗ್ಬೇಕ್ರಿ. ಈರುಳ್ಳಿ ಎಲ್ಲ ಹಸಿ ಹಸಿ ಕಾಣಕತ್ತೈತ್ರಿ ನಿಮ್ಗೆ, ಆದ್ರೆ ಅದ್ರದ್ದು ಸ್ಮೆಲ್ ಅಂತೂ ಹೋಗೈತ್ರಿ. ಈಗ ಇದ್ರೊಳಗೆ ನೋಡ್ರಿ ನಾವು ಇದು ರವಾ ರೀ. ಯಾವ ರವಾ ಅಂತಂದ್ರೆ ನೋಡ್ರಿ ಇದು ಚಿರೋಟಿ ರವಾ ಅಂತಾರ್ರಿ ಇದಕ್ಕೆ. ಈ ಚಿರೋಟಿ ರವಾದಿಂದ ನಾನು ಮಾಡ್ತಿರುವಂಥ ಇಡ್ಲಿ ತುಂಬ ಸೂಪರ್ ಆಗಿರ್ತೈತ್ರಿ. ಇಲ್ಲಿ ನೋಡ್ರಿ ಈ ಚಿರೋಟಿ ರವಾ ರೀ ಸಣ್ಣಗಿರ್ತೈತ್ರಿ ಇದು. ಈ ರವಾದಿಂದ ಯಾರೂ ಇಡ್ಲಿ ಮಾಡಂಗಿಲ್ಲ, ನೀನು ಇಡ್ಲಿ ಮಾಡಿ ತೋರಿಸು ಅಂತ ನನಗೆ ಚಾಲೆಂಜ್ ಮಾಡ್ಯಾರ್ರಿ. ಅದಕ್ಕೋಸ್ಕರ ಇವತ್ತು ನಾ ಈ ರೆಸಿಪಿಯನ್ನು ಮಾಡಾಕತ್ತೀನಿ ರೀ. ಈ ರೆಸಿಪಿಯಿಂದ ಇಡ್ಲಿ ಸರಿಯಾಗಿ ಬರಂಗಿಲ್ಲ, ಮುದ್ದೆ ಆಗತ್ತೆ, ಇಡ್ಲಿ ಬರಂಗಿಲ್ಲ ಅಂತ ಚಾಲೆಂಜ್ ಮಾಡ್ಯಾರ್ರಿ. ಅದಕ್ಕೋಸ್ಕರ ನಾನು ಈ ರೆಸಿಪಿಯನ್ನು ಇವತ್ತು ನಿಮಗೆ ಶೇರ್ ಮಾಡಾಕತ್ತೀನಿ ರೀ. 2 ಕಪ್ ಹಾಕ್ಕೊಂಡೀನಿ ರೀ. ಅದನ್ನು ಹಾಕ್ಕೊಂಡು ಇದನ್ನು ಲೋ ಫ್ಲೇಮ್ನೊಳಗೆ ಎಲ್ಲಿ ತನಕ ಹುರಿಬೇಕು ನಾವು ಅಂತಂದ್ರೆ ಕಲರ್ ಚೇಂಜ್ ಆಗಬಾರ್ದ್ರ, ಆದ್ರೆ ಸ್ವಲ್ಪ ಚೇಂಜ್ ಆಗಿದ್ದು ಕಾಣ್ತೈತ್ರಿ, ಪೂರ್ತಿ ಚೇಂಜ್ ಆಗಬಾರ್ದ್ರಿ ನಮ್ಮ ಕಲರ್. ಈ ಹುರಿದು ನಾವು ಚೆನ್ನಾಗಿ ಎಷ್ಟು ಚೆನ್ನಾಗಿ ಹುರಿತೀವಿ ಅಷ್ಟು ಪರ್ಫೆಕ್ಟ್ ಆಗಿರುವಂಥ ಇಡ್ಲಿ ಬರ್ತೈತ್ರಿ. ನಾವು ಹುರಿದ್ರೊಳಗೆ ಐತ್ರಿ ಮೇನ್. ನೀವೇನಾರ ಅರ್ಧಂಬರ್ಧ ಹುರಿದ್ರಿ ಅಂದ್ರೆ ಇಡ್ಲಿ ಸರಿಯಾಗಿ ಆಗಂಗಿಲ್ಲ ರೀ. ಲೋ ಫ್ಲೇಮ್ನೊಳಗೆ ನಮ್ಮ ಪ್ರತಿಯೊಂದು ಈ ರವೆ ಏನೈತಲ್ರಿ ಬಿಡಿ ಬಿಡಿ ಆಗ್ಬೇಕ್ರಿ ಅದು. ಅಲ್ಲಿ ತನಕ ನಾವು ಹುರಿಬೇಕ್ರಿ ಅದನ್ನು. ಅಂದ್ರೆ ನಮಗೆ ಇಡ್ಲಿ ಅನ್ನೋದು ಪರ್ಫೆಕ್ಟ್ ಆಗತ್ತೆ ರೀ, ಮುದ್ದೆ ಆಗಂಗಿಲ್ಲ ರೀ, ಗಂಟು ಆಗಂಗಿಲ್ಲ ರೀ. ಚೆನ್ನಾಗಿ ಫ್ಲಫಿ ಆಗಿರುವಂಥ, ಸ್ಪಾಂಜಿ ಆಗಿರುವಂಥ, ಮೆತ್ತ ಮೆತ್ತಗೆ ಹಳ್ಳಿ ಹಂಗಿರುವಂಗೆ ಇಡ್ಲಿ ರೆಡಿ ಆಗತ್ತೆ ರೀ. ಈಗ ನಾ ಹುರ್ಕೊಳಕತ್ತೀನಿ ನೋಡ್ರಿ. ನಾ ಇದು ಹುರಿಯಾಕೆ ಮಾತ್ರ ಟೈಮ್ ತೊಗೋತತ್ರೆ, ಒಂದು 4ರಿಂದ 5 ನಿಮಿಷ ನೀಟಾಗಿ ನಾವು ಹುರಿಯಾಕ ಬೇಕ್ರಿ. ಅಂದ್ರೆ ನಮ್ಮ ಇಡ್ಲಿ ಪರ್ಫೆಕ್ಟ್ ಆಗತ್ತೆ ರೀ. ಈಗ ನೋಡ್ರಿ ಎಷ್ಟು ಚೆನ್ನಾಗಿ ನಮ್ದು ಎಲ್ಲ ನಮ್ಮ ಈ ರವೆ ನೋಡ್ರಿ ಎಷ್ಟು ಬಿಡಿ ಬಿಡಿಯಾಗಿ ಕಾಣಕತ್ತೈತೆ ಹೌದಿಲ್ರಿ ನಮ್ದು. ಇಷ್ಟು ಸಣ್ಣ ಇದ್ದರೂ ಕೂಡ ನೋಡ್ರಿ ಎಷ್ಟು ನಮ್ದು ಪರ್ಫೆಕ್ಟಾಗಿ ಫ್ರೈ ಆಗೈತೆ ನೋಡ್ರಿ ರವೆ. ಹಿಂಗೆ ಆಗ್ಬೇಕ್ರಿ ನಮಗಿದು. ನೋಡ್ರಿ ಎಷ್ಟು ಸರಿಯಾಗಿ ಬಂದೈತಿ. ಈಗ ಇದನ್ನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು 1 ನಿಮಿಷ ಮಿಕ್ಸ್ ಮಾಡ್ಬೇಕ್ರ, ಇಲ್ಲಂದ್ರೆ ಸೀದ್ ಹೋಗ್ಬಿಡ್ತೈತ್ರಿ ಕೆಳಗಿಂದ. ನಮ್ಮ ನೈಸ್ ಇರ್ತೈತ್ರಿ ಭಾಳ ರವೆ, ಪ್ಯಾನ್ ಕೂಡ ಭಾಳ ಬಿಸಿ ಇರ್ತೈತ್ರಿ. ಆಫ್ ಮಾಡಿ 1 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ನಾವೇನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ರೆಡಿ ಮಾಡ್ಕೊಂಡಿವಲ್ರಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ನೋಡಿಕೊಂಡು ನೀವು ಹಾಕೊಡ್ರಿ. ನಾನಿಲ್ಲಿ ಒಂದು 2 ಚಮಚ ಹಾಕ್ಕೊಂಡೀನಿ ರೀ. ಮತ್ತು ಇದು ಅವಲಕ್ಕಿ ರೀ. ಈ ಅವಲಕ್ಕಿ ನೋಡ್ರಿ ಈಗ ಕಂಪ್ಲೀಟಾಗಿ ತಣ್ಣಗಾಗೈತ್ರ. ಇದು ಕೈಯಿಂದ ನಾವು ಹಿಂಗೆ ಪುಡಿ ಮಾಡಿದ್ರೆ ಪುಡಿ ಪುಡಿ ಆಗ್ತದೆ ನೋಡ್ರಿ. ಇಲ್ಲಿ ನೋಡ್ರಿ ಯಾವ ರೀತಿಯಾಗಿ ಪುಡಿ ಆಗತ್ತಂತ ಮುಷ್ಟಿ ಮಾಡಿರಿ, ಹಿಂಗೆ ಗಟ್ಟಿಗೆ ಪ್ರೆಸ್ ಮಾಡಿರಿ, ಪೀಸ್ ಪೀಸ್ ಆಗತ್ತೆ ರೀ. ಅದು ಜಾಸ್ತಿ ಹಿಟ್ಟಿನಂಗೆ ಮಾಡಕ್ಕೆ ಹೋಗ್ಬೇಡ್ರ, ಸ್ವಲ್ಪ ಪೀಸ್ ಪೀಸ್ ಆಗಲಿ ರೀ. ಒಂದು ಅವಲಕ್ಕಿ ಒಳಗೆ 4 4 5 5 ಭಾಗ ಆದ್ರೆ ಸಾಕ್ರಿ ನಮ್ಗೆ. ಭಾಳ ಸಿಂಪಲ್ ರೀ. ಕೈಯಾಗ ಮುಷ್ಟಿ ಮಾಡಿ ಹಿಡ್ಕೊರಿ, ಪ್ರೆಸ್ ಮಾಡಿರಿ, ಅದು ಪೀಸ್ ಪೀಸ್ ಆಗತ್ತೆ ರೀ. ಈಗ ಇನ್ನೊಂದು ಸ್ವಲ್ಪ ನಿಮ್ಗೆ ಇನ್ನೂ ದಮ್ ದಮ್ ಐತಿ ಅನ್ಸಿದ್ರೆ ಇನ್ನೊಂದು ಸಲ ತೊಗೊಳ್ರಿ, ಇನ್ನೊಂದು ಸಲ ಹಿಂಗೆ ಮುಷ್ಟಿ ಹಿಡ್ಕೊಡ್ರಿ, ಮುಷ್ಟಿ ಹಿಡ್ಕೊಂಡು ಹಿಂಗೆ ಪ್ರೆಸ್ ಮಾಡಿರಿ ಸಾಕ್ರಿ. ಜಾಸ್ತಿ ನಮಗೆ ಸಣ್ಣ ಸಣ್ಣ ಪೀಸ್ ಆಗಬಾರ್ದು ರೀ. ಪರ್ಫೆಕ್ಟ್ ಐತ್ರಿ ಇದು, ಹಿಟ್ಟಾದಂಗೆ ಆಗಬಾರ್ದ್ರ. ಈಗ ಇದು ಪರ್ಫೆಕ್ಟ್ ಐತ್ರಿ. ಈಗ ಇದು ನೋಡ್ರಿ ಇಷ್ಟ ನಮಗೆ ಪೀಸ್ ಪೀಸ್ ಇರ್ಬೇಕ್ರಿ. ಈಗ ಇದನ್ನೀಗ ಅದ ಹುರ್ಕೊಂಡು ನಾವು ರವದೊಳಗೆ ಹಾಕ್ಕೊಂಡೆ ರೀ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ನಾವು ಹಾಕಿರುವಂಥ ಈ ಖಾರ ಮಸಾಲೆ ಮತ್ತು ಅವಲಕ್ಕಿ ನೀಟಾಗಿ ಮಿಕ್ಸ್ ಆಗ್ಬೇಕ್ರಿ. ಆಲ್ರೆಡಿ ನಾವು ಅವಲಕ್ಕಿ ಹುರಿದಿವಲ್ರ, ಹಾಗಾಗಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡು ಹಾಕೋರಿ. ಹಾಕ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋರಿ. ಈಗ ಚೆನ್ನಾಗಿ ನೋಡ್ರಿ ನಮ್ಮ ಹಾಕಿರುವಂಥ ಸಾಮಗ್ರಿ ಎಲ್ಲ ನೀಟಾಗಿ ಮಿಕ್ಸ್ ಆತ್ರಿ. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತು ಪಕ್ಕನಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಆವಾಗ ನಾವು ಹಾಕುವಂಥ ಎಲ್ಲ ರೆಸಿಪಿ ನೋಟಿಫಿಕೇಷನ್ ನಿಮ್ಗೆ ಮೊದಲು ಬಂದು ಸೇರ್ತಾವ್ರಿ. ಎಲ್ಲರಿಗಿಂತ ಮುಂಚಿತವಾಗಿ ನೀವು ನೋಡ್ತೀರಿ. ಈಗ ಇದು ನೋಡ್ರಿ ತಣ್ಣಗಾಗಕ್ಕೆ ನಾವು ಇದನ್ನು ಪಕ್ಕಕ್ಕೆ ಇಡ್ಬೇಕ್ರಿ. ಕಂಪ್ಲೀಟಾಗಿ ತಣ್ಣಗಾಗ್ಬೇಕ್ರಿ ಇದು. ಕಂಪ್ಲೀಟಾಗಿ ತಣ್ಣಗಾದ ನಂತರ ನೋಡ್ರಿ ನಾವು ಇದನ್ನು ಇಡ್ಲಿ ಮಾಡ್ಬೇಕ್ರಿ. ಸ್ವಲ್ಪ ಉಗುರು ಬೆಚ್ಚ ಕೂಡ ಇರಬಾರ್ದ್ರಿ. ಈಗ ನೋಡ್ರಿ ಕೈ ಹಿಡಿದು ತೋರ್ಸಾಕತ್ತೀನಿ ರೀ ನಿಮಗೆ ನಾನು, ಏನೂ ತಣ್ಣಗಿಲ್ರಿ. ಈಗ ಇಡ್ಲಿ ಪಾತ್ರೆ ತೊಗೋರಿ, ಇಡ್ಲಿ ಪಾತ್ರೆ ಒಳಗೆ ಒಂದಷ್ಟು ಪ್ಲೇಟ್ ತೊಗೋರಿ, ಒಂದು ಸ್ವಲ್ಪ ಒಂದೊಂದ ಒಂದೊಂದ ಡ್ರಾಪ್ಸ್ ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿ ಚೆಂದಾಗಿ ಇದಕ್ಕೆ ಸವ್ರಿ ಬಿಡ್ರಿ. ನೋಡ್ರಿ ನಾನು ಇದನ್ನು ಚಲೋ ಹೊತ್ನ್ಯಾಗ ಎಣ್ಣೆನ ಸವ್ರಿ ಇಟ್ಕೊಂಡೀನಿ ರೀ. ನಾನು 3 ಪ್ಲೇಟಿಗೆ ಸವ್ರಿ ಇಟ್ಕೊಂಡೀನಿ ರೀ ಹಿಂಗೆ. ಇದಕ್ಕೆ ನೋಡ್ರಿ ಈಗ ರುಚಿಗೆ ಅನುಸಾರ ಉಪ್ಪು ಹಾಕ್ಬೇಕ್ರಿ. ನಾವು ಮಸಾಲೆ ಕೂಡ ಉಪ್ಪು ಹಾಕಿದ್ರೆ ನೋಡಿ ಹಾಕೋರಿ. ಒಂದು ಚಿಟ್ಕೆ ಅಷ್ಟು ಸೋಡಾ ರೀ. ನಾವು ಅವಶ್ಯಕವಾಗಿ ಸ್ವಲ್ಪ ಸೋಡಾ ಹಾಕಕ್ಕೆ ಬೇಕ್ರಿ ಇದಕ್ಕೆ, ಯಾಕಂದ್ರೆ ಇನ್ಸ್ಟೆಂಟಾಗಿ ಮಾಡಕತ್ತೀವ್ರೆ ನಾವು, ಹಾಗಾಗಿ ಮಿಕ್ಸ್ ಮಾಡ್ಕೊರಿ. ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊರಿ. ಈಗ ಚೆನ್ನಾಗಿ ಮಿಕ್ಸ್ ಆಯ್ತ್ರೆ ನಮ್ಮದು. ಇದಕ್ಕೆ ಈಗ ಸ್ಪೆಷಲ್ ಇಂಗ್ರೀಡಿಯೆಂಟ ಅಂತ ಹೇಳಿದ್ನಲ್ರಿ ನಾನು, ಇದಕ್ಕೆ ಮೊಸರು ರೀ. ಇನ್ನೊಂದು ನಾವು ಎರಡು ನಾನು ಸಾಮಗ್ರಿ ಇಟ್ಟಿಲ್ಲ ಅದರಲ್ಲಿ, ಅವು ಸೀಕ್ರೆಟ್ ಸಾಮಗ್ರಿ ಅಂತ ಹೇಳಿದ್ದೆ ರೀ. ಒಂದು ಎಣ್ಣೆ ರೀ, ನಾವು ಬಿಸಿ ಮಾಡ್ಬೇಕಾದ್ರೆ ಎಣ್ಣೆ ಹಾಕೊಂಡ್ವಲ್ರಿ, ಆ ಎಣ್ಣೆ ರೀ. ಎರಡನೇ ಸೀಕ್ರೆಟ್ ಸಾಮಗ್ರಿ ಮೊಸರು ರೀ. ಈ ಎರಡು ಇಂಗ್ರೀಡಿಯೆಂಟ್ನಿಂದ ನಮ್ಮ ಇಡ್ಲಿ ನೋಡ್ರಿ ಪರ್ಫೆಕ್ಟಾಗಿ ಬರುತ್ತೆ ರೀ. ಈಗ ಮೊಸರು ಇಷ್ಟು ಗಟ್ಟಿಗಿತ್ತು ರೀ, ಅದನ್ನು ನಾವು ಸ್ಪೂನಿನಿಂದ ಹಿಂಗೆ ಮಿಕ್ಸ್ ಮಾಡ್ಬೇಕ್ರಿ. ಕಡಗೋಲಿನಿಂದ ಕಟಿಬ್ಯಾಡ್ರಿ, ಇದನ್ನು ಮಜ್ಜಿಗೆ ಮಾಡಬಾರ್ದ್ರಿ. ನಾವು ಇದೇ ರೀತಿಯಾಗಿ ಸ್ಪೂನಿಂದ ನಾವು ಮಿಕ್ಸ್ ಮಾಡ್ಬೇಕ್ರಿ. ಸ್ವಲ್ಪ ಲೈಟಾಗಿ ನಮಗೆ ಮೊಸರಿನ ಪೀಸ್ ಪೀಸ್ ಅನ್ನೋದು ಇರ್ಬೇಕ್ರಿ. ಆದಷ್ಟು ಗಟ್ಟಿ ಮೊಸರನ್ನು ಯೂಸ್ ಮಾಡಿರಿ, ಫ್ರೆಶ್ ಮೊಸರು ಇದ್ರೆ ಭಾಳ ಒಳ್ಳೇದ್ರಿ.
ಈಗ ನೋಡ್ರಿ, ಇಷ್ಟ ನಮಗೆ ಕರೆಕ್ಟ್ ಆಯ್ತು ರೀ. ಈಗ ಭಾಳ ಗಟ್ಟಿಗೆ ಐತಪ್ಪ ನಮಗಂದ್ರೆ ಒಂದು ಚಮಚದಷ್ಟು ನೀರು ಹಾಕ್ರಿ, ಜಾಸ್ತಿ ಬ್ಯಾಡ್ರಿ. ನಾವು ನೀರು ಹಾಕ್ದ ಮಾಡಿದ್ರು ಕೂಡ ತುಂಬಾ ಸರಿಯಾಗಿ ಬರ್ತೈತೆ ರೀ. ನಮಗಿಲ್ಲಪ್ಪ ಸ್ವಲ್ಪ ಸ್ವಲ್ಪ ಕೆಲವ್ರಿಗೆ ಬರೇ ಮೊಸರಿನ್ಯಾಗ ಮಾಡಬಾರ್ದು, ಸ್ವಲ್ಪ ಇಲ್ಲ ಸ್ವಲ್ಪ ನೀರು ಹಾಕಬೇಕು ಅಂತಾರೆ. ಅದಕ್ಕೋಸ್ಕರ ನಾನಿಲ್ಲೇ ಶಾಸ್ತ್ರಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಒಂದು ಸೌಟಿನಷ್ಟು ನೀರು ಹಾಕಿದೆ ರೀ. ಈಗ ಈ ಇಡ್ಲಿ ರವೆ ಏನು ಹುರಿದಿಟ್ಕೊಂಡಿವಲ್ರಿ ನಾವು, ಅದ್ರೊಳಗೆ ನೋಡ್ರಿ ಮೊಸರು ಅದನ್ನು ಹಾಕೊಂಡ್ರಿ. ಈಗ ನಾವೇನು ಮೊಸರು ಮಿಕ್ಸ್ ಮಾಡಿ ಇಟ್ಕೊಂಡಿವಲ್ರಿ ಅದನ್ನು ಹಾಕೊಂಡ್ರಿ. ಒಂದೇ ಸಲ ಹಾಕಬೇಡ್ರ, ಮೊದಲು ಒಂದು 4 ಸೌಟ್ ಹಾಕ್ರಿ. ಒಂದು 4 ಸೌಟ್ ಹಾಕಿ ಮಿಕ್ಸ್ ಮಾಡ್ಕೊರಿ. ಈಗ ನೀಟಾಗಿ ಕೈಯಿಂದ ಮಾಡ್ಬೇಕ್ರಿ ಇದನ್ನು, ಸ್ಪೂನಿನಿಂದ ಮಾಡಕ್ಕೆ ಹೋಗ್ಬೇಡ್ರಿ. ಸ್ಪೂನಿನಿಂದ ಮಾಡಿದ್ರೆ ಇಡ್ಲಿ ಸರಿ ಹೋಗಂಗಿಲ್ಲ ರೀ. ನಾವು ಕೈಯಿಂದ ನೀಟಾಗಿ ಹಗುರವಾಗಿಯೇ ಕಲಸ್ಬೇಕ್ರಿ ಹಿಂಗೆ. ಈಗ ಕಲಸಿ ಇನ್ನೊಂದು 2 ಸೌಟು ಅಷ್ಟೇ ಹಾಕೋತೀನಿ ರೀ ಮೊಸರು ನಾನು. ಆದಷ್ಟು ಗಟ್ಟಿಗಿರೋ ಮೊಸರನ್ನು ನಾವು ಯೂಸ್ ಮಾಡಿದ್ವಿ ಅಂದ್ರೆ ಇಡ್ಲಿ ಪರ್ಫೆಕ್ಟಾಗಿ ಬರ್ತೈತೆ ರೀ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ ರೀ. ಈಗ ಇದು ಪರ್ಫೆಕ್ಟ್ ಐತ್ರಿ. ಈಗ ಇದನ್ನು ನೋಡ್ರಿ, ನಾವು ಪರ್ಮೆಂಟೇಷನ್ಗೆ ಇಡಬಾರ್ದ್ರಿ, ಇದನ್ನು ನೆನೆಸಬಾರ್ದ್ರಿ. ಇದು ಮಾಡಿದ ತಕ್ಷಣ ಇಮಿಡಿಯೇಟಾಗಿ ಕಲಸಿದ ತಕ್ಷಣ ಮಾಡ್ಬೇಕ್ರಿ ಇದನ್ನು. ಆಲ್ರೆಡಿ ನಾನು ನೀರನ್ನು ಬಿಸಿ ಮಾಡಕ್ಕೆ ಇಟ್ಕೊಂಡಿನಿ ರೀ. ಆಲ್ರೆಡಿ ನೀರು ಬಿಸಿ ಆಗಕತ್ತೈತ್ರಿ ಅಲ್ಲಿ. ನಮ್ಮ ಇಡ್ಲಿ ಪಾತ್ರೆಗೆ ಮುಂಚೆ ನಾವು ಬಿಸಿ ಮಾಡಕ್ಕೆ ಇಟ್ಕೊಂಡ್ಬಿಡ್ಬೇಕ್ರಿ. ಬಿಸಿ ಮಾಡಕ್ಕೆ ಇಟ್ಕೊಂಡು ನಾವು ಇದನ್ನು ಮೊಸರು ಹಾಕಿ ಕಲಸ್ಬೇಕ್ರಿ. ಈಗ ಇಡ್ಲಿ ಪಾತ್ರೆ ಒಳಗೆ ನೋಡ್ರಿ, ಕೈಯಿಂದನೇ ಈ ರೀತಿಯಾಗಿ ಹಾಕ್ಬೇಕ್ರಿ ನಾವು. ಇದನ್ನು ಎಷ್ಟು ಫಾಸ್ಟಾಗಿ ಮಾಡ್ತೀವಿ ಅಷ್ಟು ಪರ್ಫೆಕ್ಟಾಗಿ ಇಡ್ಲಿ ಬರ್ತೈತ್ರಿ. ಇದು ಅಸಲು ನೆನೆಯಾಕ ಹೋಗ್ಬಾರ್ದು ರೀ. ನೀವು ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡ್ಕೋತೀರಿ ಅಂತಂದ್ರೆ ನಿಮಗೆ ಒಂದು ಸಲ ಇಡ್ಲಿ ಮಾಡೋಕೆ ಎಷ್ಟು ಬೇಕು ಅಷ್ಟು ಮಾತ್ರ ನೀವು ಕಲಸ್ಕೊರಿ, ಮಿಕ್ಕಿದ್ದನ್ನು ಪಕ್ಕಕ್ಕಿಡ್ರಿ. ಇದು ಹಿಟ್ಟು ಎಷ್ಟು ನೆನಿಬಾರ್ದ್ರಿ. ನಾವು ಏನಾದರೂ ರೆಸ್ಟಿಗೆ ಬಿಟ್ವಿ ಅಂತಂದ್ರೆ ಇಡ್ಲಿ ಸರಿ ಆಗಂಗಿಲ್ಲ ರೀ. ಇದು ಮೊದಲನೇ ಟಿಪ್ಸ್ ರೀ ನಿಮಗೆ. ಈಗ ಇದನ್ನು ನೋಡ್ರಿ, ಕೈಯಿಂದನ ಹಾಕ್ಬೇಕ್ರಿ. ಎರಡನೇ ಟಿಪ್ಸ್ ರೀ ಇದು. ನಾವು ಕೈಯಿಂದ ಹಾಕೋದ್ರಿಂದ ನಮ್ಮ ಇಡ್ಲಿ ಹದ ಗೊತ್ತಾಗತ್ತೆ ರೀ, ಹಿಟ್ಟಿನ ಹದ ಗೊತ್ತಾಗತ್ತೆ ರೀ. ಅದಕ್ಕೆ ನಾವು ಕೈಯಿಂದನ ಹಾಕ್ಬೇಕ್ರಿ. ಈಗ ನಾನು ಪ್ಲೇಟಿಗೆ ಹಾಕೊಳಕತ್ತೀನಿ ರೀ. ಈಗ 2 ಪ್ಲೇಟಿಗೆ ಹಾಕಿದ್ದೀನಿ ರೀ. ನಾನು 12 ಇಡ್ಲಿ ಮಾಡಾಕತ್ತೀನಿ ರೀ. 12 ಇಡ್ಲಿ ಅಷ್ಟೇ ನಾನು ಈಗ ರೆಡಿ ಮಾಡ್ಕೊಂಡೇನಿ ರೀ. ಈಗ ಇದನ್ನು ಪಕ್ಕಕ್ಕೆ ಇಡ್ತೀನಿ ರೀ. ಈಗ ಇದ್ರಾಗ ಇನ್ನೊಂದು ಸ್ವಲ್ಪ ಅರ್ಧ ಚಮಚದಷ್ಟು ಮೊಸರು ಹಾಕ್ಕೊಂಡು ಸ್ವಲ್ಪ ಮೆತ್ತಗೆ ಮಾಡ್ಕೊಂಡೀನಿ ರೀ. ನೋಡೋಣ್ರಿ ಎರಡು ರೀತಿಯಾಗಿ ನಾ ಮಿಕ್ಸ್ ಮಾಡ್ಕೊಂಡ್ರೆ ಇಡ್ಲಿ ಹೆಂಗೆ ಬರ್ತೈತಿ ಅಂತೇಳಿ. ನಾನು ಕೂಡ ಇದೇ ಫಸ್ಟ್ ಟೈಮ್ ಮಾಡಾಕತ್ತೀನಿ ರೀ ಇದನ್ನು. ಯಾಕಂತಂದ್ರೆ ಈ ರೀತಿ ಇಡ್ಲಿ ಮಾಡ್ತೀವಿ ರೀ ನಾವು, ಅದು ಬೇರೆದ್ರಿ. ಅಂದ್ರೆ ನಾವು ಇದರಿಂದ ಬಾಂಬೆ ರವಾದಿಂದ ಶಾವ್ಗೆದ ಹಾಕಿ ಇಡ್ಲಿ ಮಾಡ್ತೀವಿ ರೀ. ಅದು ಮಾಡೋ ಪದ್ಧತಿ ಬೇರೆ ಐತ್ರಿ. ಅದು ಅದರಿಂದ ಮಾಡ್ತೀವಿ ರೀ, ಇದರಿಂದ ಮಾಡಂಗಿಲ್ಲ ರೀ. ಅದಕ್ಕೋಸ್ಕರ ನಾನು ಕೂಡ ಚೆಕ್ ಮಾಡ್ಕೊಳಕಂತೇಳಿ ಮತ್ತು 4 ಇಡ್ಲಿಗೆ ನಾನು ಸ್ವಲ್ಪ ಸ್ವಲ್ಪ ಮೊಸರು ಹಾಕಿ ಅದನ್ನು ಕಲಸ್ಕೊಂಡು ಹಾಕ್ಕೊಂಡು ಹಿಂಗೆ ಟ್ಯಾಪ್ ಮಾಡ್ಕೊಂಡೀನಿ ರೀ. ಈಗ ನೋಡ್ರಿ ನಮ್ದೆಲ್ಲ ಚೆನ್ನಾಗಿ ನೀಟಾಗಿ ಆಗಲ್ಲ ಆಯ್ತು ರೀ. ಜಾಸ್ತಿ ಹಾಕಕ್ಕೆ ಹೋಗ್ಬ್ಯಾಡ್ರಿ. ಈಗ ಇದು ಕೂಡ ಸ್ವಲ್ಪ ಹೊರಗೆ ಮೊಸರು ಮೊಸರು ಬಂದೈತ್ರಿ ದಂಡಿಗೆ, ನೋಡೋಣ್ರಿ ಹೆಂಗೆ ಆಗ್ತಾವಂತ ನೋಡೋಣ್ರಿ. ಈಗ ಇದು ಹೆಂಗೆ ಆಗ್ತಾವೆ ಅವು ಹೆಂಗೆ ಆಗ್ತಾವ ಅಂತ ನೋಡೋಣ್ರಿ. ಈಗ ಇಡ್ಲಿ ಸ್ಟ್ಯಾಂಡ್ ತೊಗೊಂಡೇನ್ರಿ, ಆ ಕೆಳಗಿಂದ ಖಾಲಿ ಇಟ್ಟೀನಿ ರೀ ನಾನು. ಖಾಲಿ ಇಟ್ಟು ಮ್ಯಾಲಿಂದ ಜೋಡ್ಸಾಕತ್ತೀನಿ ರೀ. ಯಾಕಂದ್ರೆ ನಮ್ಮದು 24 ಆಗುವಂಥ ಇಡ್ಲಿ ಐತ್ರಿ. ಹೆಂಗಿದ್ರು ನಮ್ಮದು 3 ಪ್ಲೇಟ್ ಆಗ್ಯಾವ ರೀ. ಅದಕ್ಕೋಸ್ಕರ ನಾನೀಗ ಒಂದು ಕೆಳಗಿನ ಖಾಲಿ ಇಟ್ಟು ಜೋಡಿಸ್ಕೊಳಕತ್ತೀನಿ ರೀ. ನಿಮ್ದೇನಾದರೂ ಒಂದೇ ಸಲ 24 ಮಾಡ್ಕೋತಿದ್ರೆ ಕೆಳಗಿಂದಕ್ಕೂ ಹಾಕೋರಿ, ಕೆಳಗಿನ ಖಾಲಿ ಬಿಡ್ಬೇಕು ಅನ್ನೋದು ಏನಿಲ್ಲ ರೀ.
ಈಗ 3 ಪ್ಲೇಟನ್ನು ನಾನು ಇಡ್ಲಿ ಸ್ಟ್ಯಾಂಡ್ನೊಳಗೆ ಜೋಡಿಸ್ಕೊಂಡು ಆತ್ರಿ. ಈಗ ಆಲ್ರೆಡಿ ಅಲ್ಲಿ ನೀರು ನಂದ ಬಿಸಿ ಆಗಾಕತ್ತೈತ್ರಿ, ಕೊತ ಕೊತ ಅಂತ ಕುದಿಯಾಕತ್ತೈತ್ರಿ. ಈಗ ಗ್ಯಾಸ್ ಫ್ಲೇಮನ್ನು ಲೋ ಮಾಡಿ ಆ ಸ್ಟ್ಯಾಂಡ್ ಇಡ್ರಿ, ಇಲ್ಲಂದ್ರೆ ಕೈಗೆ ನೀರಿನ ಆವ್ರಿ ಬಡಿತೈತ್ರಿ. ಈಗ ಈ ಸ್ಟ್ಯಾಂಡ್ ನಾನು ಇದ್ರೊಳಗೆ ಇಡಾಕತ್ತೀನಿ ನೋಡ್ರಿ. ಈಗ ಇದನ್ನು ಮುಚ್ಚಳ ಮುಚ್ಚ್ರಿ. ಇದಕ್ಕೆ ಮುಚ್ಚಳ ಮುಚ್ಚಿ ನಾವು ಈಗ ಗ್ಯಾಸ್ ಫ್ಲೇಮನ್ನು ಫುಲ್ ಮಾಡಿಬಿಡ್ಬೇಕ್ರಿ. ಚಲೋ ಹೊತ್ನ್ಯಾಗ ಮುಚ್ಚ್ರಿ. ಫುಲ್ ಮಾಡಿ ನಿಮ್ದೇನಾದರೂ ವಿಜಿಲ್ ಬರ್ತಿತ್ತು ಅಂದ್ರೆ 3 ವಿಜಿಲ್ ಮಾಡಿರಿ. ವಿಜಿಲ್ ಬಂದಿಲ್ಲ ನಿಮ್ದಂತಂದ್ರೆ 10 ನಿಮಿಷ ನಾವು ಹೈ ಫ್ಲೇಮ್ನೊಳಗೆ ಇದನ್ನು ಬೇಯಿಸ್ಕೋಬೇಕ್ರಿ. ಅಂದ್ರೆ ನಮ್ಮ ಇಡ್ಲಿ ಪರ್ಫೆಕ್ಟ್ ಆಗತ್ತೆ ರೀ. ಗ್ಯಾಸ್ ಫ್ಲೇಮನ್ನು ಫುಲ್ ಮಾಡೀನಿ ರೀ, ನಮ್ಮದು ವಿಜಿಲ್ ಬರ್ತೈತ್ರಿ. ನಾನು 3 ವಿಜಿಲ್ ಮಾಡ್ಕೋತೀನಿ ರೀ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಈಗ ನೋಡಿರಿ ನಮ್ಮದೆಲ್ಲ ಕರೆಕ್ಟ್ ಆಯ್ತು ರೀ. 3 ವಿಜಿಲ್ ಬಂತ್ರಿ. 3 ವಿಜಿಲ್ ಬಂದ ನಂತರ ನಾನು 1 ನಿಮಿಷ ಬಿಟ್ಟು ಇದನ್ನು ತೆಗ್ಯಾಕತ್ತೀನಿ ರೀ ಮುಚ್ಚುಳ್ಕಿನ. ನೋಡಿರಿ ತೋರ್ಸಾಕತ್ತೀನಿ ನೋಡ್ರಿ ನಿಮ್ಗೆ ಹತ್ತಿರದಿಂದ. ವಾವ್, ಎಷ್ಟು ಸರಿಯಾಗಿ ಬಂದಾವ ನೋಡ್ರಿ, ಎಷ್ಟು ಡಬಲ್ ಆಗ್ಯಾವ ನೋಡ್ರಿ ನಮ್ಮ ಇಡ್ಲಿ ಉಬ್ಬಿ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡೆ ರೀ. ಈಗ ಒಂದು ಕೈಗಂತೂ ಏನೂ ಹತ್ತಾಕತ್ತಿಲ್ಲ ರೀ ನೋಡ್ರಿ. ಕೈಯಿಂದ ಪ್ರೆಸ್ ಮಾಡಿದ್ರೆ ಕೈಗಂತೂ ಏನೂ ಹತ್ತಾಕತ್ತಿಲ್ಲ ರೀ. ಒಳಗೆ ಏನನ್ನ ನಮಗಿನ ಹಸಿ ಐತೆನಂತ ಚೆಕ್ ಹೆಂಗೆ ಮಾಡ್ಕೋಬೇಕಂದ್ರೆ ಒಂದು ಚಾಕು ತೊಗೋರಿ. ಚಾಕು ತೊಗೊಂಡು ಒಳಗೆ ಹಿಂಗೆ ಪ್ರೆಸ್ ಮಾಡಿರಿ. ಇಲ್ಲಿ ನೋಡ್ರಿ, ಏನೂ ಹತ್ತಾಕತ್ತಿಲ್ಲ ರೀ. ಇನ್ನೊಂದು ಸಲ ತೋರಿಸ್ತೀನಿ ನೋಡ್ರಿ. ಹಾಂ, ಪರ್ಫೆಕ್ಟ್ ಆಗೈತೆ ರೀ ಈಗ ಇದು. ಈಗ ಇದನ್ನು ಹೊರಗೆ ತೆಗೆದು ಬಿಡೋಣ್ರಿ. ಈಗ ಕೈ ಸುಡ್ತಿತ್ತತ್ರ ಒಂದು ಬಟ್ಟೆ ಹಿಡ್ಕೊಂಡು ತೆಗೀರಿ, ಹಿಡಿಯೋಕ್ಕಾಗಿಲ್ಲ ಅಂತಂದ್ರೆ ಕೈ ಸುಡಾಕತ್ತೈತ್ರಿ. ಒಂದು ನ್ಯಾಪ್ಕಿನ್ ತೊಗೊಂಡ ನಾನೀಗ ತೆಗ್ಯಾಕತ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಸರಿಯಾಗಿ ಬಂದಾವ ನೋಡ್ರಿ. ಇದನ್ನ ನೋಡಿದ್ರೆ ನಿಮಗೆ ಅರ್ಥ ಆಗಾಕತ್ತೈತಿ ಇಡ್ಲಿ ಸೂಪರಾಗಿ ಬಂದೈತೆ ಅಂಥೇಳಿ. ನಾ ಚಾಲೆಂಜ್ ಮಾಡಿದ್ದಕ್ಕೂ ಸಾರ್ಥಕ ಆಯ್ತು ರೀ. ಈ ಚಾಲೆಂಜ್ ಒಳಗೆ ಗೆಲ್ಲೋದು ನಾನೇ ನೋಡ್ರಿ ಹಂಗಾದ್ರೆ. ಈಗ ಇದನ್ನು ನೋಡ್ರಿ, ನಾವೀಗ ಒಂದು ಸ್ಪೂನ್ ತೊಗೋರಿ, ಸ್ಪೂನ್ ತೊಗೊಂಡು ತಕ್ಕೊಂಬಿಡ್ರಿ ಹಿಂಗೆ. ನೋಡ್ರಿ, ನಾನು ಏನೋ ಸ್ಪೂನ್ ಇಡೋ ಪುರ್ಸತ್ತಿಲ್ಲ, ಓಪನ್ ಆತ್ರಿ. ಅಸಲು ಏನೂ ಹತ್ತಿಲ್ಲ ನೋಡ್ರಿ. ಇಲ್ಲಿ ಎಷ್ಟು ಸರಿಯಾಗಿ ಬಂದೈತೆ ನೋಡ್ರಿ. ಈಗ ನೋಡ್ರಿ, ನಾವು ಸ್ವಲ್ಪ ಆಮೇಲೆ ನಾವು ಕಲಿಸ್ಕೊಂಡ್ವಲ್ರಿ ಮತ್ತೊಂದಿಷ್ಟು ಮೊಸರು ಹಾಕಿ. ಈಗ ನಾ ಟೋಟಲ್ ಆಗಿ 6 ಸ್ಪೂನ್ ಮೊಸರು ಹಾಕಿದ್ದೆ ರೀ. 8 ಸ್ಪೂನ್ ಮೊಸರು ಹಾಕಿ ಕಲಿಸ್ಕೊಡ್ರಿ, ಚೆನ್ನಾಗೂ ಆಗತ್ತೆ ರೀ. ಇಡ್ಲಿ ಕ್ವಾಂಟಿಟಿ ಕೂಡ ಜಾಸ್ತಿನೂ ಆಗತ್ತೆ ರೀ. ಮತ್ತು ನೋಡ್ರಿ ಎಷ್ಟು ಶೈನಿಂಗ್ ಬಂದೈತೆ ನೋಡ್ರಿ ನಮ್ಮ ಇಡ್ಲಿ ಕೂಡ. ಇಲ್ಲಿ ನೋಡ್ರಿ, ಅಂದ್ರೆ ಸ್ವಲ್ಪ ನಾವು ಮೆತ್ತಗೆ ಇಟ್ಟು ಕಲಿಸ್ಕೊಂಡ್ರು ಕೂಡ ಪರ್ಫೆಕ್ಟ್ ಆಗ್ತಾವೆ ಇಡ್ಲಿ ಅಂದಂಗೆ ಆತ್ರಿ. ನೋಡ್ರಿ ಎಷ್ಟು ದೊಡ್ಡ ದೊಡ್ಡ ಆಗ್ಯಾವ ನೋಡ್ರಿ ಇಡ್ಲಿ, ಎಷ್ಟು ಸರಿಯಾಗಿ ಬಂದಾವ್ರಿ. ಸ್ವಲ್ಪ ಕೂಡ ಪ್ಲೇಟಿಗೆ ಹತ್ತದಂಗೆ ಬಂದಾವ್ರಿ. ನಾವು ಸ್ಪೂನ್ ಮುಟ್ಟಿದ ತಕ್ಷಣ ಓಪನೇ ಆಗ್ಬಿಡ್ತಾವ್ರಿ. ಇಲ್ಲಿ ನೋಡ್ರಿ, ಇದು ನೋಡ್ರಿ ಸ್ವಲ್ಪ ಗಟ್ಟಿಗಿರೋ ಹಿಟ್ಟು ರೀ. ಅದು ಸ್ವಲ್ಪ ನಮ್ಮ ಇಡ್ಲಿ ಸೈಜ್ನಲ್ಲಿ ಕೂಡ ಸಣ್ಣದು ಕಾಣಕತ್ತೈತಿ. ಹಿಟ್ಟು ಮಾತ್ರ ಅಷ್ಟು ಹಾಕಿವ್ರಿ, ಆದ್ರೆ ನೋಡ್ರಿ ಎಷ್ಟು ಸರಿಯಾಗಿ ಬಂದಾವ ನೋಡ್ರಿ ಇಡ್ಲಿ ನಮ್ಮ. ವಾವ್, ಸೂಪರ್ ಆಗಿರುವಂಥ ಇಡ್ಲಿ ರೆಡಿ ಆದು ರೀ. ನೋಡ್ರಿ ಇದು ಎಷ್ಟು ದೊಡ್ಡ ದೊಡ್ಡ ಆಗ್ಯಾವ ನೋಡ್ರಿ ನಮ್ಮ ಇಡ್ಲಿ. ಇಂಥ ದೊಡ್ಡ ದೊಡ್ಡ ಇಡ್ಲಿ 4 ಇಡ್ಲಿ ತಿಂದ್ರೆ ಸಾಕ್ರಿ, ಹೊಟ್ಟೆ ತುಂಬಿಡ್ತದ್ರಿ. ನಾವು ಮಾಡಿರುವಂಥ ಕ್ವಾಂಟಿಟಿ ಒಳಗೆ ಆರಾಮಾಗಿ 3 ಮಂದಿ ತಿನ್ಬೋದು ನೋಡ್ರಿ.
ಭಾಳ ದೊಡ್ಡ ದೊಡ್ಡ ಆಗ್ಯಾವ್ರ ಇಡ್ಲಿ, ಹಂಗಾಗಿ ನಾಲ್ಕಕ್ಕೆ ಹೊಟ್ಟೆ ಅಂತೂ ತುಂಬುತ್ತೈತ್ರಿ. ಈಗೆಲ್ಲಾನು ನಾನೀಗ ತೆಗೆದೇ ಇಟ್ಕೊಂಡೀನಿ ರೀ. ನೋಡಿರಿ, ನಮಗೆ ತೆಗ್ಯಾಕೆ ಕೂಡ ಏನೂ ಕಷ್ಟ ಆಗಾಕತ್ತಿಲ್ಲ ರೀ, ಎಷ್ಟು ನೀಟಾಗೈತೆ ನೋಡಿರಿ ನಮ್ಮದು. ಮತ್ತು ನಾವು ಇನ್ನೊಂದು ಸಲ ಮಾಡ್ಬೇಕಂತಂದ್ರೆ ಇದು ಕ್ಲೀನ್ ಮಾಡೋ ಅವಶ್ಯಕತೆನೇ ಇಲ್ಲರಿ, ಎಲ್ಲ ನೀಟಾಗಿಬಿಟ್ಟೈತ್ರಿ. ಎಣ್ಣೆ ಕೂಡ ಸವರೋ ಅವಶ್ಯಕತೆ ಇಲ್ಲರಿ, ಹಂಗೆ ನಾವು ಹಿಟ್ಟು ಹಾಕಿ ಡೈರೆಕ್ಟಾಗಿ ಇಡ್ಲಿ ಮಾಡ್ಬೋದು ನೋಡಿರಿ. ಈಗ ನೋಡಿರಿ, ನಾನು ನಿಮ್ಗೆ ಪ್ರೆಸ್ ಮಾಡಿ ತೋರಿಸ್ತೀನಿ ನೋಡಿರಿ ಯಾವ ರೀತಿಯಾಗಿ ಸ್ಪಾಂಜ್ ಥರ ಐತೆ ಅಂತ ನೋಡಿರಿ. ವಾವ್, ಎಷ್ಟು ಸರಿಯಾಗಿ ಬಂದೈತೆ ನೋಡಿರಿ, ಇಷ್ಟು ದೊಡ್ಡ ದೊಡ್ಡ ಇಡ್ಲಿ. ವಾವ್, ನೋಡಿರಿ, ಪ್ರೆಸ್ ಮಾಡಿದ್ರೆ ನೋಡಿರಿ ಎಷ್ಟು ಸ್ಮೂತ್ ಐತ್ರಿ, ಹಳ್ಳಿ ಹಳ್ಳಿ ಥರ ಐತ್ರಿ, ಸ್ಪಾಂಜ್ ಇದ್ದಂಗೆ ಐತೆ ನೋಡಿರಿ. ನೋಡಿರಿ, ಎರಡೂ ಕಡೆ ಪ್ರೆಸ್ ಮಾಡಿ ತೋರ್ಸಾಕತ್ತೀನಿ ನೋಡಿರಿ ನಾನು ನಿಮಗೆ. ನೋಡಿರಿ, ಇಷ್ಟು ಸರಿಯಾಗಿ ಬರಬೇಕು, ನಾವು ಇಷ್ಟು ಸರಿಯಾಗಿ ಮಾಡ್ಬೇಕಂದ್ರೆ ಟಿಪ್ಸು ಟ್ರಿಕ್ಸ ನಾವು ಹೇಳಿದ ಎಲ್ಲ ಪ್ರೊಸೀಜರನ್ನ ಫಾಲೋ ಮಾಡಿರಿ. ಈಗ ಎರಡು ಭಾಗ ಮಾಡಿದೆ ರೀ. ನೋಡಿರಿ ಎಷ್ಟು ಸರಿಯಾಗಿ ಕಟ್ಟಾಯ್ತು ನೋಡಿರಿ ನಮ್ಮದು. ವಾವ್, ಸೂಪರ್ ಆಗಿರುವಂಥ ಇಡ್ಲಿ ರೀ. ಈಗ ನೋಡೋಣ್ರಿ, ನೋಡಿರಿ ಎಷ್ಟು ಪುಡಿ ಪುಡಿ ಐತೆ ನೋಡ್ರಿ. ನಮಗೆ ರವಾ ಕೂಡ ಸ್ವಲ್ಪನ ನಮಗೆ ಜಿಗಟ್ ಜಿಗಟ್ ಅನ್ನೋದೈತೇನ್ರಿ, ಎಷ್ಟು ಪುಡಿ ಪುಡಿ ಉದುರುದ್ರೈತಲ್ರಿ. ಚಾಲೆಂಜ್ ಮಾಡಿದ್ದೀರಿ ಅವರು, ಈ ಇಡ್ಲಿಂದ ಇದರಿಂದ ನಿನಗೆ ಇಡ್ಲಿ ಮಾಡೋಕ್ಕಾಗೋದಿಲ್ಲ, ಅದು ಮೆತ್ತಗಾಗ್ತೈತೆ, ಜಿಗಟ್ ಜಿಗಟ್ ಆಗ್ತೈತೆ ಅಂತ. ಇಲ್ಲಿ ನೋಡ್ರಿ, ನೋಡ್ರಿ ಯಾರು ಚಾಲೆಂಜ್ ಮಾಡ್ರಿ ಅವ್ರು ನೋಡ್ರಿ ನೀಟಾಗಿ ಎಷ್ಟು ಸರಿಯಾಗಿ ಬಂದೈತೆ ಹೌದಿಲ್ರಿ. ಟೇಸ್ಟ್ ಅಂತ ನಂಬರ್ 1 ಸೂಪರ್ ಐತ್ರಿ. ಇದಕ್ಕೆ ಚಟ್ನಿ ಬೇಡ, ಏನೂ ಬೇಡ ರೀ, ಹಂಗೆ ತಿನ್ಬೋದು ನೋಡ್ರಿ ನಾವು. ಇದಕ್ಕೆ ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಯಿತು, ಬಾಯಿ ತುಂಬ ಆಯಿತು ಅಂತಂದ್ರೆ ಏನೂ ಬೇಕಾಗಂಗಿಲ್ಲ ರೀ, ಆರಾಮಾಗಿ ಹಂಗೆ ತಿನ್ಬೋದು ರೀ ನಾವು. ನೋಡ್ರಿ ಎಷ್ಟು ಸರಿಯಾಗಿ ಬಂದೈತೆ ನೋಡ್ರಿ. ಇದು ನಾನು ತಿಂತಾ ಇದ್ದೀನಲ್ರಿ ಇವಾಗ, ಇದ್ರೊಳಗೆ ನಮ್ಮ ಹೆಸರು ಬೇಳೆ ರೀ, ಇದು ಚೆನ್ನಾಗಿ ಹುರಿದು ಕೆಂಪಾಗಿರುವಂಥದ್ದು, ಭಾಳ ಅಂದ್ರೆ ಭಾಳ ಟೇಸ್ಟ್ ಕೊಡಾಕತ್ತೈತ್ರಿ. ಉಪ್ಪು ಖಾರ ಈರುಳ್ಳಿ ಎಲ್ಲ ಚೆನ್ನಾಗಿ ನೀಟಾಗಿ ನಮಗೆ ಸೆಟ್ ಆಗೈತ್ರಿ, ನಮಗೆ ಉಪ್ಪು ಖಾರ ಎಲ್ಲ ಸರಿಯಾಗೈತ್ರಿ. ಈಗ ಇದಕ್ಕೆ ನೋಡ್ರಿ ನಾವು ಬಿಸಿ ಬಿಸಿದನ್ನ ತಿನ್ಬೇಕ್ರಿ. ಅಕಸ್ಮಾತಾಗಿ ತಣ್ಣಗಾಯಿತು ನಿಮಗಂತಂದ್ರೆ ಇದ್ರ ಮ್ಯಾಲೆ ನೋಡ್ರಿ ನಾವು ಈ ಮಜ್ಜಿಗೆ ಏನು ಮಾಡ್ಕೊಂಡು ಮೊಸರು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿತ್ತಲ್ರಿ, ಅದನ್ನು ಇದ್ರ ಮೇಲೆ ಹಾಕ್ಕೊಂಡು ತಿಂತಾರ್ರಿ ನಮ್ಮ ಮನ್ಯಾಗ. ಒಂದಿಷ್ಟ ಬಿಸಿ ಬಿಸಿದು ಹಂಗೆ ತಿಂತಾರ್ರಿ. ನಂತರ ನೋಡ್ರಿ ಒಂದಿಷ್ಟು ಹಿಂಗೆ ಮೊಸರು ಹಾಕೊಂಡು ತಿಂತಾರೆ. ಈ ಮೊಸರು ಹಾಕೊಂಡ್ರೆ ನೋಡ್ರಿ ಮೊಸರು ಯಾವ ರೀತಿಯಾಗಿ ಅಬ್ಸರ್ವ್ ಮಾಡ್ಕೋತಂದ್ರಿ, ಅದು ನೋಡ್ರಿ ಮೆತ್ತಗೆ ಸಾಫ್ಟ್ ಆಗತ್ತೆ ರೀ ಮೊಸರಿನೊಳಗೆ. ನೋಡ್ರಿ ಯಾವ ರೀತಿಯಾಗಿ ನೋಡ್ರಿ ಅದು ಒಳಗೆಲ್ಲ ಮೊಸರು ನಮ್ಮದು ಕುಡ್ದು ಬಿಡ್ತೈತ್ರಿ, ಅದು ಕುಡ್ದು ಸಾಫ್ಟ್ ಆಗತ್ತೆ ರೀ. ಅದು ತಿಂತಾ ಇದ್ರು ನೋಡ್ರಿ ಬಾಯಾಗ ಇಟ್ಕೊಂಡ್ರೆ ನಮ್ಮಲೋದ ಬ್ಯಾಡ್ರಿ, ಕರ್ಗೆ ಹೋಗ್ಬಿಡ್ತೈತ್ರಿ. ಅಷ್ಟು ಪರ್ಫೆಕ್ಟ್ ಆಗಿರುವಂಥ ಇಡ್ಲಿ ರೀ. ನೋಡ್ರಿ ಕಟ್ ಮಾಡಿದ್ರೆ ನಿಮ್ಗೆ ಒಳಗಿಂದ ನಿಮಗೆ ಕಾಣಕತ್ತೈತೆ ನೋಡ್ರಿ, ಅದು ಎಷ್ಟು ನೀಟಾಗಿ ಬಂದೈತೆ, ಎಷ್ಟು ಸರಿಯಾಗಿ ಬಂದೈತೆ ಅಂಥೇಳಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ. ಪದೇ ಪದೇ ಹೇಳ್ತೀನಿ ನಾನು, ಒಂದೇ ಒಂದು ಸಲ ಟ್ರೈ ಮಾಡಿರಿ. ಈಗ ಇಡ್ಲಿ ಮಾಡ್ಬೇಕಂದ್ರೆ ಏನೂ ಕಷ್ಟನೇ ಇಲ್ರಿ ನಮಗೆ. ನೋಡ್ರಿ ಒಳಗೆ ನಮ್ಮ ನೀರು ಬ್ಯಾಳಿ ಈರುಳ್ಳಿ ಮಸಾಲೆ ಯಾವ ರೀತಿಯಾಗಿ ನೀಟಾಗಿ ಕಾಣಕತ್ತೈತೆ ನೋಡ್ರಿ, ಸೂಪರ್ ಆಗಿರ್ತೈತ್ರಿ. ಯಾವುದೇ ಕಷ್ಟ ಇಲ್ಲದ ಶ್ರಮ ಇಲ್ಲದ ಈ ಸದ್ದ ಇಡ್ಲಿ ಬೇಕು ನಮಗಂತಂದ್ರೆ ಈ ಸದ್ದ ಮಾಡ್ಕೊಂಡು ತಿನ್ಬೋದು ನೋಡ್ರಿ. ಈಗ ಮಕ್ಕಳು ನಮಗೆ ಇಡ್ಲಿ ಬೇಕು ಅಂತ ಹಠ ಮಾಡ್ತಿರ್ತಾರ್ರಿ, ಆವಾಗ ನಾವು ಇಡ್ಲಿ ರವೆ ನೆನೆಸ್ಬೇಕು, ಉದ್ದಿನ ಬೇಳೆ ಹಾಕಬೇಕು, ರುಬ್ಬೇಕು ಅನ್ನೋ ಏನೂ ಕಷ್ಟ ಇಲ್ಲ ರೀ. ಯಾವುದೇ ಟೆನ್ಷನ್ ಇಲ್ಲದೆ ಆರಾಮಾಗಿ ಮಾಡುವಂಥ ಇಡ್ಲಿ ರೆಸಿಪಿನ ನಾನು ನಿಮಗೆ ತೋರಿಸ್ಕೊಟ್ಟೀನಿ ರೀ. ಈ ಇಡ್ಲಿ ರೆಸಿಪಿ ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಒಂದೇ ಒಂದು ಮುತ್ತಿನಂಥ ಕಮೆಂಟ್ ಹಾಕಿದ್ರಿ ಅಂದ್ರೆ ಭಾಳ ಸಂತೋಷ ಆಗುತ್ತೆ ರೀ ನಮಗೆ.
ಕೆಲವರಿಗೆ ನೋಡ್ರಿ, ಇಡ್ಲಿ ಯಾವುದೇ ಮಾಡಿದ್ರು ಚಟ್ನಿ ಇಲ್ದ ತಿನ್ನೋಕ್ಕಾಗಂಗಿಲ್ಲ ಅಂತಾರೆ. ಅಂಥವ್ರು ಸ್ವಲ್ಪ ಪೇನಟ್ ಚಟ್ನಿಯನ್ನು ನೀರು ಮಾಡಿಕೊಟ್ರೆ ಅಂದ್ರೆ ಶೇಂಗಾ ಚಟ್ನಿ ಅಂದ್ರೆ ಪರ್ಫೆಕ್ಟ್ ಕಾಂಬಿನೇಷನ್ ರೀ, ತುಂಬ ರುಚಿಯಾಗಿರುತ್ತೆ ರೀ. ನಾವು ಚಟ್ನಿ ಮಾಡಂಗಿಲ್ಲ ರೀ. ಮಧ್ಯಾಹ್ನ ಪೊಂಗಲ್ ಮಾಡೀನಿ ರೀ, ಅದಕ್ಕೋಸ್ಕರ ಚಟ್ನಿ ಮಾಡೇನಿ ರೀ. ಅದ ಚಟ್ನಿಯನ್ನು ನಾನಿಲ್ಲಿ ಸರ್ವ್ ಮಾಡಿ ತೋರ್ಸೀನಿ ರೀ. ಟ್ರೈ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ thanks for watching. Bye.